ಬಂತು ಬಂತಣ್ಣ ಚುನಾವಣೆ ಬಂತಣ್ಣ, ಬಂತು ಬಂತಣ್ಣ ಚುನಾವಣೆ ಬಂತಣ್ಣ, ನಿಮ್ಮ ಮತ ದೇಶಕ್ಕಿತ ಹರಿತು ಬಾಳಣ್ಣ, ಹರಿತು ಬಾಳಣ್ಣ, ಹರಿತು ಬಾಳಣ್ಣ, ಬಂತಣ್ಣ ಚುನಾವಣೆ ಬಂತಣ್ಣ, ನಿಮ್ಮ ಮತ ದೇಶಕ್ಕಿತ ಹರಿತು ಬಾಳಣ್ಣ, ಹರಿತು ಬಾಳಣ್ಣ, ಹರಿತು ಬಾಳಣ್ಣ, ಹರಿತು ಬಾಳಣ್ಣ, ಹರಿತು ಬಾಳಣ್ಣ.
ಇವತ್ತು ನಮ್ಮ sakleshpura ದ ಮತದಾರರಲ್ಲಿ ಜಾಗೃತಿ ಮೂಡಿಸಲು ಒಂದು ನಾವು ಒಂದು ಬೀದಿ ನಾಟಕದ ಮುಖಾಂತರ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ಇವತ್ತು ನಮ್ಮ sakleshpura ದಲ್ಲಿ ಏನಿವತ್ತು ಸಂತೆ ಇದೆ, ಹೆಚ್ಚಿನ ರೀತಿಯಲ್ಲಿ ಜನ ಬಂದಿರ್ತಾರೆ. ಸೊ ಮತದಾನದ ಬಗ್ಗೆ ಅರಿವು ಮೂಡಿಸೋದ್ರಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀಲಿ ಅಂತ ಭಾವಿಸ್ತಾ, ಸೊ ಈ ಏಪ್ರಿಲ್ 26ನೇ ತಾರೀಕು ಏನು ಮತದಾನ ನಡೆಯಲಿದೆ, ಕಡ್ಡಾಯವಾಗಿ ಎಲ್ಲರೂ ತಮ್ಮ ಹಕ್ಕನ್ನು ಚಲಾಯಿಸಲು 100% ಅಷ್ಟು ನಮ್ಮ ಮತದಾನ ನಮ್ಮ sakleshpura ದಲ್ಲಿ ಆಗ್ಲಿ ಅಂತ ಎಲ್ಲಾ ಮತದಾರರಲ್ಲಿ, sakleshpura ದ ಮತದಾರರಲ್ಲಿ ಕೇಳ್ಕೊಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ತಾಲೂಕು ಆಡಳಿತ ವತಿಯಿಂದ ನಾವು ಒಂದು ಬೀದಿ ನಾಟಕ ಮಾಡುವ ಮುಖಾಂತರ ಒಂದು ಜಾಥಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಇದ್ರ ಉದ್ದೇಶ ಅಷ್ಟೇ, ನಮ್ಮ sakleshpura ದ ಮತದಾರರು ಏನಿದ್ದಾರೆ ಪ್ರತಿಯೊಬ್ಬರು ಏಪ್ರಿಲ್ 26ನೇ ತಾರೀಕು ನಮ್ಮ ಮತದಾನ ಏನ್ ನಡೆಯುತ್ತೆ ಅವರ ಹಕ್ಕನ್ನ ಚಲಾಯಿಸಬೇಕು, ಕಡ್ಡಾಯವಾಗಿ ಬಂದು ಮತದಾನ ಮಾಡಿ 100% ನಮ್ಮ sakleshpura ದಲ್ಲಿ ಮತದಾನ ಆಗಬೇಕು ಅನ್ನೋದು. ಸೊ ನಾನು ಕೇಳ್ಕೊಳ್ಳೋದಿಷ್ಟೇ, 26ನೇ ತಾರೀಕು ಎಲ್ಲರೂ ಆ ಡೇಟ್ನ ರಿಸರ್ವ್ ಮಾಡ್ಕೊಳ್ಳಿ, ಮತದಾನ ಬಂದು ಕಡ್ಡಾಯವಾಗಿ ನಿಮ್ಮ ಹಕ್ಕನ್ನ ಚಲಾಯಿಸಿ ಅಂತ ಕೇಳ್ಕೊಳ್ಳೋದು. ಧನ್ಯವಾದ.